ರೈತರ ಕೃಷಿ ಭೂಮಿಯ ಮೇಲೆ ಸರ್ಕಾರದ ವಕ್ರದೃಷ್ಟಿ. ಸಾವಿರದ ಇನ್ನೂರ ಮೂರು ಎಕರೆ ಜಮೀನು ವಶಕ್ಕೆ ಮುಂದಾಯ್ತ ಸರ್ಕಾರ. ವಿಜಯಪುರ ಜಿಲ್ಲೆಯಲ್ಲಿ ಅನ್ನದಾತರು ಸಿಡಿದೆದ್ದಿದ್ದಾರೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಒಂದು ಸಾವಿರದ ಇನ್ನೂರ ಮೂರು ಎಕರೆ ಕೃಷಿ ಭೂಮಿ ಮೇಲೆ ಸರ್ಕಾರ ಕಣ್ಣು ಹಾಕಿದೆ. ತಿಡಗುಂದಿಯಲ್ಲಿ ಸರ್ಕಾರ ಕೈಗಾರಿಕಾ ಪಾರ್ಕ್ ನಿರ್ಮಾಣಕ್ಕೆ ಮುಂದಾಗಿದೆ. ಇದಕ್ಕಾಗಿ ಕೆಐಎಡಿಬಿ ಈಗಾಗಲೇ ತಿಡಗುಂದಿ ಗ್ರಾಮದಲ್ಲಿ ಸಾವಿರದ ಇನ್ನೂರ ಮೂರು ಎಕರೆ ಜಮೀನು ಗುರುತಿಸಿದೆ. ಸದ್ಯ ಈ ವಿಚಾರ ತಿಳಿದ ಗ್ರಾಮಸ್ಥರು ಬೀದಿಗಿಳಿದಿದ್ದಾರೆ. ನಮಗೆ ಕೈಗಾರಿಕೆ ಬೇಡ, ನಮ್ಮ ಜಮೀನು ಬೇಕು ಅಂತ ಡಿಸಿ ಕಚೇರಿವರೆಗೆ ಮೆರವಣಿಗೆ ನಡೆಸಿ ಆಕ್ರೋಶ ಹೊರಹಾಕಿದ್ರು. ಏಷ್ಯಾನೆಟ್ ಸುವರ್ಣ ನ್ಯೂಸ್ ಎದುರು ರೈತ ಮಹಿಳೆ ಕಣ್ಣೀರಿಟ್ರು.
ನನಗೆ ಭಾಳ ಕಷ್ಟ ಆಗ್ತದೆ ರೀ. ಇದ್ ಮಗ ಒಬ್ಬ ತೀರ್ಕೊಂಡಂದು, ನನ್ನ ಮೊಮ್ಮಕ್ಕಳು ಸಣ್ಣವ್ರು ಅದಾರ. ನನಗರೆ ಭಯಂಕರ ಕಷ್ಟ. ನನ್ನ ಆಸ್ತಿ ನನಗೆ ಬರ್ಬೇಕು, ಇಷ್ಟೇ ಕೈ ಮುಗಿದು ಹೇಳ್ತೀನಿ ನೋಡ್ರಿ. ನಮ್ಮ ಆಸ್ತಿ ಎಂ ಬಿ ಪಾಟೀಲ್ರು ಫ್ಯಾಕ್ಟ್ರಿ ಮಾಡ್ತೀನಿ ಅಂತಾರೆ, ನಮಗೆ ಫ್ಯಾಕ್ಟ್ರಿ ಬ್ಯಾಡ್ರಿ.
ನಮಗೆ ಈಗ ಹೊಟ್ಟೆಪಾಡಿಗೆ ನಮ್ಮ ಜನರಿಗೆ ಎಲ್ಲ ರೈತರಿಗೆ ಬದುಕಿಸ್ಲಾಕ ಕಾಳ ಗಿಡ ತಿನ್ನೋದೇ ಅದೇ ಭೂಮಿ ಅದ. ಉಳ್ಕಿದ ಕಡೆ ಎಲ್ಲ ಮಡ್ಡಿ ಜಮೀನು ಅದ. ಮತ್ತು ನಮ್ಮ ಕಡೆ ಏನು ಉದ್ಯೋಗ ಸಲುವಾಗಿ ಇವರು ಫ್ಯಾಕ್ಟ್ರಿ ಮಾಡ್ತೀನಿ ಅಂತಾರಲ್ಲ ಸರ್, ಉದ್ಯೋಗ ಸಲುವಾಗಿ ನಾವು ಫ್ಯಾಕ್ಟ್ರಿ ಅವಶ್ಯಕತೆ.
ಫಲವತ್ತಾದ ಭೂಮಿ, ನೀರಾವರಿ ಜಮೀನುಗಳನ್ನೇ ಸರ್ಕಾರ ಭೂಸ್ವಾಧೀನ ಮಾಡಿಕೊಳ್ತಿರೋದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ಹೀಗಾಗಿ ಸ್ವತಃ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ನಿವಾಸಕ್ಕೂ ಮುನ್ನೂರಕ್ಕೂ ಹೆಚ್ಚು ರೈತರು ಭೇಟಿ ನೀಡಿ ನಮ್ಮೂರಿಗೆ ಕೈಗಾರಿಕೆಗಳೇ ಬೇಡ ಅಂತ ಮನವಿ ಸಲ್ಲಿಸಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿರೋ ಸಚಿವ ಎಂಬಿ ಪಾಟೀಲ್, ರೈತರು ಬೇಡ ಅಂದ ಮೇಲೆ ಬೇಡ ಅಂತ ಹೇಳಿದ್ರು.
ಈಗ ರೈತರು ಈಗ ಆ, ನಾವು ನೀರಾವರಿ ಇದು ಮಾಡೋದ್ರಿಂದ ಅಂತರ್ಜಲ ಹೆಚ್ಚಿಗೆ ಆಗ್ಯದ. ಅಂತರ್ಜಲ ಹೆಚ್ಚಿಗಾಗಿ ಇವತ್ತು ಸಹ ನಾವು ಕೃಷಿ ಮಾಡ್ಕೊಳ್ಳೋಕ್ಕೆ ಆ, ಅನುಕೂಲ ಆಗ್ಯದ. ಅದಕ್ಕೆ ನಾವು ಅದನ್ನ ನಮ್ಮ ಭೂಮಿ ತಗೋಬಾರ್ದು ಅಂತ ಅನ್ನೋದು ಅವ್ರದ್ದು ಒತ್ತಾಯ ಅದ. ಅದನ್ನ ಸಹಾನುಭೂತಿಯಿಂದ ನಾವು ನಮ್ಮ ಕೆ ಚರ್ಚಿಸ್ತೀನಿ ಹೇಳಿದ್ದೀನಿ.
ಕಳೆದ ಐದಾರು ವರ್ಷಗಳ ಹಿಂದೆ ಇಟ್ಟಂಗಿಹಾಳದಲ್ಲಿ ಫುಡ್ ಪಾರ್ಕ್ ನಿರ್ಮಾಣಕ್ಕೆ ಭೂಮಿ ವಶಕ್ಕೆ ಪಡೆಯಲಾಗಿತ್ತು. ಆದರೆ ಈವರೆಗೂ ಅಲ್ಲಿ ಯಾವುದೇ ಕಾಮಗಾರಿ ಪ್ರಾರಂಭವೇ ಆಗಿಲ್ಲ. ಪರಿಸ್ಥಿತಿ ಹೀಗಿರುವಾಗ ಫಲವತ್ತಾದ ಭೂಮಿಗೆ ಸರ್ಕಾರ ಕೈ ಹಾಕಿರೋದು ರೈತರ ಸಿಟ್ಟಿಗೆ ಕಾರಣವಾಗಿದೆ. ಷಡಕ್ಷರಿ, ಏಷ್ಯಾನೆಟ್ ಸುವರ್ಣ ನ್ಯೂಸ್, ವಿಜಯಪುರ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.